ಶುಭಗಳು ನಿಮ್ಮೆಲ್ಲರಿಗೂ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ನೆಹೆಮೀಯ ಗ್ರಂಥದಲ್ಲಿ ಮೂರನೇ ಅಧ್ಯಾಯ ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಇದರ ಭಾವವು ಏನಂದರೆ, ದೇವರು ನಮ್ಮನ್ನು ಪ್ರೀತಿಸುವುದರಲ್ಲಿ ಬಾಗಿಲವನ್ನು, ಮೀನದ ಬಾಗಿಲ ಆತ್ಮಗಳು ಸಂಪಾದನೆ ಮಾಡೋದಕ್ಕೆ ಕೃಪೆ ಕೊಟ್ಟಿದ್ದಾನೆ. ಈಗ ಕುರಿಯ ಬಾಗಿಲ, ಕುರಿಮರಿಗಳ ಬಾಗಿಲ, ದ್ವಾರವು, ಕುರಿಮರಿಯ ದ್ವಾರವನ್ನು ನಾವು ಪ್ರವೇಶಿಸಿದಾಗ ಆ ದ್ವಾರವು ನಮಗೆ ಏನು ಸೂಚಿಸುತ್ತದೆ ಅಂದರೆ, ದೇವರು ನಮ್ಮನ್ನು ಪ್ರೀತಿಸಿ ಒಳ್ಳೆ ನೆಲದ ಮೇಲೆ ಮೇಯಿಸಬೇಕು ಅಂತ ಕುರಿಗಳನ್ನು ಮೇಯಿಸಿ ಅಲ್ಲಿ ಪಚ್ಚಕ ನಾವು ಆಹಾರ, ಒಳ್ಳೆ ಆಹಾರ ಕೊಡಬೇಕು ಅಂತ ನಮ್ಮನ್ನು ಯಾವ ರೋಗವಿಲ್ಲದೆ ಶುಭ್ರವಾಗಿ ಶುದ್ಧಿಯಾದ ಆಹಾರವನ್ನು ಕೊಟ್ಟು, ಒಳ್ಳೆ ಕೆಲಸ ಕೊಟ್ಟು, ಉದ್ಯೋಗ ಕೊಟ್ಟು, ವ್ಯವಸಾಯ ಕೊಟ್ಟು, ಹೊಲ ಕೊಟ್ಟು, ಫಲಭರಿತದಲ್ಲಿ ನಮ್ಮನ್ನು ಇಟ್ಟಾಗ ಕುರಿಗಳ ಮೇಯೋ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಕುರಿಗಳು ಮೇಯೋ ದಾರಿ ನಮಗೆ ಸಮೃದ್ಧಿ. ಕುರಿಗಳ ಮೇಯೋ ದಾರಿಯಿಂದ ನಾವು ನಡೀತಾ ಇದ್ದೇವೆ. ನಾವು ಬಲವಾದ ಆಹಾರವನ್ನು ಸೇವಿಸುತ್ತಿದ್ದೇವೆ. ಅದು ವಾಕ್ಯವು ಯೇಸು ಕ್ರಿಸ್ತನೇ ನಮ್ಮ ಒಡೆಯನು. ಯೇಸು ಕ್ರಿಸ್ತನ ಮಾತನ್ನು ನಾವು ಸೇವಿಸಿ ಯೇಸು ಕ್ರಿಸ್ತನ ಮಾತಿನಿಂದ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಅದು ಪ್ರೀತಿಯಿಂದ ನಮ್ಮನ್ನು ಪ್ರೀತಿಸುವ ಯೇಸಯ್ಯ ಎಷ್ಟು ಪ್ರೀತಿ ಕೊಟ್ಟ, ರಕ್ತ ಸುರಿಸಿದಾನ, ಕೃಪೆ ಕೊಟ್ಟಿದ್ದಾನ, ಶಿಲುಬೆ ಹತ್ತಿದಾನ, ನಮ್ಮ ಪಾಪ ದೋಷಗಳನ್ನೆಲ್ಲ ಬಯಸಿದಾನ. ಪ್ರೀತಿಯಿಂದ ಸರಸ್ಸು ಹೊರಡುವುದು, ಪ್ರೀತಿಯಿಂದ ಆ ಸರಸ್ಸು ಹೊರಡುವುದು, ಅದರಲ್ಲಿ ಕುರಿಗಳು ಸಮೃದ್ಧಿಯಾಗಿ ಮೇಯುವು. ಆ ಮೇಯ್ ಮೇಯ್ದಾಗ ಸರ್ವಲೋಕಕ್ಕೆ ಹೋಗಿ ಸರ್ವ ಸೃಷ್ಟಿಗೆ ಸುವಾರ್ತವನ್ನು ಹೇಳ್ರಿ ಅಂತಂದು ಹೇಳಿದ್ದಾನೆ. ಇದು ಸರ್ವ ಸೃಷ್ಟಿಗೆ ಹೋಗಿ ಸುವಾರ್ಥ ಹೇಳಿದಾಗ ಮೀನು ಬಾಗಿಲದಲ್ಲಿ ನಾವು ಬಂದಾಗ, ನೆಹೆಮೀಯ ಗ್ರಂಥದಲ್ಲಿ ಮೀನು ಬಾಗಿಲ ಹತ್ರಕ್ಕೆ ಬಂದು ಆ ಮೀನು ಬಾಗಿಲನ್ನು ನಾವು ನಾವು ಅದರ ವಿಶಿಷ್ಟ ಪ್ರವೀಣತೆ ಏನು ಅಂದರೆ ಆತ್ಮಗಳ ಸಂಪಾದನೆಯಲ್ಲಿ. ಅಂದರೆ ಒಂದು ಆತ್ಮ ನರಕಕ್ಕೆ ಹೋಗ್ ಹೋಗ್ಬೇಕಂದ್ರೆ ನಾವು ಇಲ್ಲಿ ಪರಲೋಕದಲ್ಲಿ ಇಲ್ಲಿ ಜನಗಳು ಸಿಸ್ಟಮ್ ಕೆಲಸ ಮಾಡ್ತಾ ಇದ್ದಾವೆ. ಒಂದು ಆತ್ಮೆ ರಕ್ಷಣೆ ತೆಗಿಬೇಕಂದ್ರೆ ಸತ್ತು ಹೋದಾಗ ಆ ಆತ್ಮ ನರಕಕ್ಕೆ ಹೋಗ್ತತೆ, ಪರಲೋಕಕ್ಕೆ ಹೋಗ್ಬೇಕಾ?
ನರಕಕ್ಕೆ ಹೋಗಬೇಕು ಅಂದರೆ ಯೇಸು ಕ್ರಿಸ್ತನು ತಿಳಿದ ಹಾಗೆ ತಿಳಿಯದ ಹಾಗೆ ಹೋಗಬೇಕು. ಯೇಸು ಕ್ರಿಸ್ತು ಜೀವವಾಗಿದ್ದಾನೆ, ಯೇಸು ಕ್ರಿಸ್ತು ಮಾರ್ಗವಾಗಿದ್ದಾನೆ. ಯೇಸು ಕ್ರಿಸ್ತು ನಮ್ಮ ಪ್ರೀತಿಯಿಂದ ಸರಸ್ಸು ಹೊರಡುವುದು, ಅದು ಫಲಿಸಿ ಪ್ರಭಾವದಿಂದ ಫಲಿಸುವುದು, ಪ್ರಕಾಶಿಸುವುದು. ಪ್ರೀತಿಯಿಂದ ಸರಸ್ಸು ಹೋಗುವುದು. ಆ ಸರಸ್ಸಿನ ಹತ್ತಿರ ಪಚ್ಚಿಕ ಬಯಲ ಹತ್ತಿರ ನಾವು ಊಟ ಮಾಡಬೇಕು ಅಂದರೆ ಒಳ್ಳೆ ಉದ್ಯೋಗ ಬೇಕು, ಒಳ್ಳೆ ವ್ಯವಸಾಯ ಬೇಕು, ಒಳ್ಳೆ ರಾಜಕೀಯ ವ್ಯಕ್ತಿನಾಗಿರಬೇಕು, ಒಳ್ಳೆ ಪಾಠಶಾಲನಾಗಿರಬೇಕು, ಒಳ್ಳೆ ಎಲ್ಲ ಕೆಲಸದಲ್ಲಿ ಈ ಇದು ಇಮಿಡಿ ಇರುತ್ತೆ. ಅಂದರೆ ದಟ್ಟವಾದ ಒಂದು ಸರಸ್ಸಿನ ಹತ್ರ ನೀವು ಹಸಿರು ಹುಲ್ಲಿನ ಹಸಿರು ಹುಲ್ಲಿನಲ್ಲಿ ಕುರಿಗಳು ಮೇಯುವ ಹಾಗೆ ನಿಮ್ಮ ಉದ್ಯೋಗದಲ್ಲಿ ಆಶೀರ್ವಾದ, ನಿಮ್ಮ ಹೊಲದಲ್ಲಿ ಆಶೀರ್ವಾದ. ಯೇಸು ಕ್ರಿಸ್ತನು ಮಾರ್ಗವಾಗಿದ್ದಾನೆ, ಯೇಸು ಕ್ರಿಸ್ತನು ನಮಗೆ ದಾರಿಯಾಗಿದ್ದಾನೆ, ಯೇಸು ಕ್ರಿಸ್ತನು ನಮಗೆ ಜೀವವಾಗಿದ್ದಾನೆ. ಆ ಮಾರ್ಗದ ಮುನ್ ನಾವು ಹೋಗುವಾಗ ಆ ಮಾರ್ಗದಲ್ಲಿ ನಮಗೆ ಒಳ್ಳೆ ಸಮೃದ್ಧಿಯಾದ ಹೊಲಗಳು, ನಮ್ಮ ಸಮೃದ್ಧಿಯಾದ ಉದ್ಯೋಗ, ನಮ್ಮ ಮನೆ ಸಮೃದ್ಧಿಯಾಗಿ, ಎಲ್ಲ ಸಮೃದ್ಧಿಯಾಗಿ ಇದ್ದಾಗ, ಆಶೀರ್ವಾದಗಳನ್ನ ಹೊಂದ್ಕೊಂಡಾಗ ನಾವು ಆತ್ಮಗಳ ಸಂಪಾದನೆಯಲ್ಲಿ ನಾವು ದೃಷ್ಟಿ ಇಡಬೇಕು. ಆತ್ಮಗಳ ಸಂಪಾದನೆ ಅಂದರೆ ಏನು? ಒಂದು ಆತ್ಮ ನರಕಕ್ಕೆ ಹೋಗ್ಬೇಕಂದ್ರೆ ಮನ್ ಮ ಇನ್ನೊಂದು ಜನ್ಮ ಅಂತೂ ಇಲ್ಲ ರೀ, ಪರಲೋಕವಿದೆ. ಇನ್ನೊಂದು ಜನ್ಮ ಅಂತೂ ನಮಗೆ ಇಲ್ಲೇ ಇಲ್ಲ, ಆದರೆ ಪರಲೋಕ ಮಾತ್ರ ಇದೆ. ಅಂದರೆ ನಾವು ಓ ಸಾಯಬೇಕಾದ್ರೆ ಯೇಸು ಕ್ರಿಸ್ತನು ಯಾರು ಅಂತ ತಿಳ್ಕೊಬೇಕು. ನಮಗೋಸ್ಕರ ನಮ್ಮ ಪಾಪ ಬಂಧಕಗಳಿಂದ, ಸೈತಾನು ಬಂಧಕಗಳಿಂದ ಬಿಡುಗಡೆ ಮಾಡಿದ್ದಾನೆ. ಕ್ರೂರವಾದ ಆಯಾಗ ತೋಡೆಳ್ಳಿನಿಂದ ಆ ಇರ್ತಾವಲ್ರಿ ತೋಡೆಳ್ಳು, ಅವು ಅವಂದ ನಮ್ಮನ್ನು ಕಾಪಾಡಿದ್ದಾನೆ. ನಾಯಿಗಳಿರ್ತಾವಲ್ರಿ, ಆ ನಾಯಿಗಳಿಂದ, ಕ್ರೂರವಾದ ನಾಯಿಗಳಿಂದ ನಮ್ಮನ್ನು ಕಾಪಾಡಿದ್ದಾನೆ. ಸಾಲಗಾರರಿಂದ ನಮ್ಮನ್ನು ಕಾಪಾಡಿದ್ದಾನೆ. ನಾವು ನಮ್ಮ ಪ್ರೀತಿ, ನಾವು ಎಷ್ಟು ಪ್ರೀತಿಸ್ತೀವಿ, ಸ್ವಲ್ಪ ಕಷ್ಟ ಬಂದರೆ, ಶ್ರಮೆ ಬಂದರೆ ಅಪ್ಪ ನಾವು ತಟ್ಕೊಳಕ್ಕಾಗಲ್ಲ ಅಂತೀವಿ. ಆದರೆ ದೇವರು ರಕ್ತ ಸುರಿಸಿ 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 ನಮ್ಮನ್ನು ನೂತನ ಜನ್ಮವಾಗಿ, ನೂತನ ಸೃಷ್ಟಿಯಾಗಿ ಮಾಡಿ ಕೃಪೆ ಕೊಟ್ಟು ಕನಿಕರ ತೋರಿಸಿ ನಮ್ಮನ್ನು ಪ್ರೀತಿಸಿದನಲ್ಲ, ಈ ಪ್ರೀತಿ ನಮ್ಮನ್ನು, ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬವನ್ನು ಪ್ರೀತಿಸಿದ್ದು ಆತ್ಮಗಳ ಸಂಪಾದಿಸಬೇಕು ಅಂತ ನೆಹೆಮೀಯ ಗ್ರಂಥದಲ್ಲಿ ಮೀನು ಬಾಗಿಲದಲ್ಲಿ యొక్క ಉದ್ದೇಶ.
ಮೀನು ಬಾಗಿಲ యొక్క ಉದ್ದೇಶವನ್ನು ನಾವು ವಿವರಿಸಿದಾಗ, ಮೀನು ಬಾಗಿಲ ಆತ್ಮಗಳ ಸಂಪಾದನೆಯಲ್ಲಿ ನಾವು ಇರ್ತೀವಿ. ನಾವು ಒಳ್ಳೆ ಉದ್ಯೋಗವಿದೆ, ಒಳ್ಳೆ ಹೊಲ ಇದೆ, ಒಳ್ಳೆ ಕುಟುಂಬ ಇದೆ, ಎಲ್ಲ ಒಳ್ಳೆಯಾಗಿದೆ, ಒಳ್ಳೆ ಸಮೃದ್ಧಿಯಾದ ನೆಲದಲ್ಲಿ ನೀನು ಆಶೀರ್ವಾದ ಹೊಂದ್ಕೊಂಡಿದೆಯಾ ದೇವರದ್ದು. ಈಗ ಆತ್ಮಗಳ ಸಂಪಾದನೆ ದೇವರ ಕೆಲಸಕ್ಕಾಗಿ ನೀನು ಕೊಡಬೇಕು. ಯಾರಿಗೆ ಕೊಡಬೇಕು? ಒಳ್ಳೆ ಕುರುಬನಿಗೆ ಕೊಡಬೇಕು. ಆ ಒಳ್ಳೆ ಕುರುಬನು ಯಾರು? ಪಾಸ್ಟರ್ ಯಾರು? ನೀವು ನಿರ್ಧಾರ ಮಾಡಬೇಕು, ದೇವರನ್ನ ಕೇಳಬೇಕು. ಒಳ್ಳೆ ನಿರ್ಧಾರ ಮಾಡಿಕೊಂಡು ದೇವರು ನಿನ್ನನ್ನು ಉದ್ಧರಿಸುವ ಹಾಗೆ ಅವರಿಗೆ ಸಹಾಯ ಮಾಡಬೇಕು. ಇಲ್ಲಾಂದರೆ ನೀನೇ ದೇವರಿಗೆ ಆತ್ಮಗಳ ಸಂಪಾದನೆಯಲ್ಲಿ ಪ್ರತಿಷ್ಠನಾಗಿರಬೇಕು. ಪ್ರತಿಷ್ಠನಾಗಿರ್ಬೇಕಂದ್ರೆ ಸಮಯ ಕೊಡಬೇಕು. ಸಮಯ ಬಹು ವಿಶಿಷ್ಟವಾದದ್ದು. ಸೆರೆಯಲ್ಲಿದ್ದವರಿಗೆ ಬಿಡುಗಡೆ ಮಾಡಿದ್ದ ಯೇಸಪ್ಪ, ಸೈತಾನು ಬಂಧಕಗಳಿಂದ ಬಿಡಿಸಿದ್ದ ಯೇಸಪ್ಪ, ಸಾಲಗಾರರಿಂದ ಬಿಡಿಸಿದ್ದ ಯೇಸಪ್ಪ, ಪ್ರವಾದಿ ಮೇಲೆ ಬಿದ್ದ ಭಾರ, ಪ್ರವಾದಿ ಮೇಲೆ ಭಾರ ಬಿದ್ದರೆ ತಟ್ಕೊಳ್ತಾನ, ಓರ್ತಾನ? ಈಗ ಪ್ರವಾದಿಗೆ ಯಾರು ಸಹಾಯ ಮಾಡ್ತಾ ಇದ್ದಾರೆ? ಯೇಸು ಕ್ರಿಸ್ತನೇ ಹೃದಯದಲ್ಲಿ ವಾಸವಿದ್ದು ಕೆಲಸ ಮಾಡ್ತಾ ಇದ್ದಾನೆ. ಈ ವಾಸವಿದ್ದು ಕೆಲಸ ಮಾಡ್ತಿರುವ ಪ್ರವಾದಿ ಮೇಲೆ ಭಾರ ಬಿದ್ದರೆ ಪ್ರವಾದಿ ಮೇಲೆ ಭಾರವನ್ನು ನೀವು ಇಳಿಸಬೇಕು. ಇಳಿಸ್ಬೇಕಂದ್ರೆ ಸಹಾಯ ಮಾಡಬೇಕು. ಸಮೃದ್ಧಿಯಾದ ಜಾಗದಲ್ಲಿ ನೀವು ಉಣ್ತಾ ಇದ್ದೀರಾ, ಸಮೃದ್ಧಿಯಾದ ಜಾಗದಲ್ಲಿ ನೀವು ಉದ್ಯೋಗ ಮಾಡ್ತಾ ಇದ್ದೀರಾ, ಸಮೃದ್ಧಿಯಾದ ಜಾಗದಲ್ಲಿ ನೀವು ಹೊಲ ಕೆಲಸಗಳು ಮಾಡ್ತಾ ಇದ್ದೀರಾ, ಹೊಲ ಬೆಳೀತಾ ಇದೆ, ನಿಮ್ಮ ಹೊಲ ಮನೆ ಸಮೃದ್ಧಿಯಾಗಿದೆ. ಈ ಸಮೃದ್ಧಿಯಾದ ಜಾಗ ನಿಮಗೆ ದೇವರು ಕೊಟ್ಟಿದ್ದಾನಲ್ಲ, ದೇವರು ಕೊಟ್ಟಾಗ ನೀವು ಏನು ಮಾಡಬೇಕು? ಮೀನು ಬಾಗಿಲ ನಮಗೆ ಏನು ಸೂಚಿಸುತ್ತಾ ಇದೆ? ಮೀನು ಬಾಗಿಲ ನಮಗೆ ಸೂಚಿಸಿದ್ದ ಸೂಚನೆಯಿಂದ ನಾವು ಹೋಗುವಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಆತ್ಮಗಳ ಸಂಪಾದನೆ. ಒಂದು ಆತ್ಮ ನರಕಕ್ಕೆ ಹೋದರೆ ನೀವು ಯೇಸು ಕ್ರಿಸ್ತನು ಪ್ರಾಣವನ್ನು ಕೊಟ್ಟಿದ್ದಾನ್ರಿ, ರಕ್ತ ಸುರಿಸಿದನ್ರಿ, ಯಾಕೆ ಒಂದು ಆತ್ಮ ನರಕಕ್ಕೆ ಹೋಗಬಾರ್ದು ಅಂತ? ನಾವು ಸುವಾರ್ತೆ ಹೇಳಿದರೆ ಆ ಸುವಾರ್ಥ ಫಲಿಸ್ತೇ ಇದೆ. ಪ್ರೀತಿಯಿಂದ ಸರಸ್ಸು ಹೊರಡುವುದು, ಅದು ಫಲಿಸಿ ಪ್ರಭಾವದಿಂದ ಪ್ರಕಾಶಿಸುವುದು. ನಿನ್ನ ಹೃದಯದಲ್ಲಿ ವಾಕ್ಯವು ಬಿತ್ತಿದರೆ ಆ ಹೃದಯವು ಫಲಿಸು ಫಲಿಸುತ್ತದೆ, ಪ್ರಕಾಶಿಸುತ್ತದೆ, ಹೊರಡುತ್ತೆ. ಅದು ಫಲಿಸಿ ಪ್ರಭಾವದಿಂದ ಪ್ರಕಾಶಿಸುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯೇ, ಮೀನು ಬಾಗಿಲು ನಮಗೆ ಏನು ಸೂಚಿಸ್ತಾ ಇದೆ? ನೆಹೆಮೀಯ ಗ್ರಂಥದಲ್ಲಿ ಮೂರನೇ ಅಧ್ಯಾಯದಲ್ಲಿ ನಮಗೆ ಕುರಿ ಗುಂ ಕುರಿ ಬಾಗಿಲ ನಮಗೆ ಏನು ಸೂಚಿಸ್ತಾ ಇದೆ? ಈ ಬಾಗಿಲ ಪ್ರತಿಷ್ಠಿಸಿದ್ದು ಉದ್ದೇಶವೇನು? ಈ ಬಾಗಿಲಿಂದ ನಾವು ಏನು ಆತ್ಮೀಯ ವಿಷಯಗಳು ಕೇಳ್ತಾ ಇದ್ದೀವಿ? ಎಲ್ಲವನ್ನು ತಂದೆ ನಮ್ಮನ್ನು ಬಲಗೊಳಿಸಿ, ಸ್ಥಿರಗೊಳಿಸಿ, ಕೃಪೆ ಕೊಟ್ಟು ಆತ್ಮಗಳ ಸಂಪಾದನೆ. ಹಿಂದಿನ ದಿವಸವೇ ರಕ್ಷಣೆ. ರಕ್ಷಣೆಯಲ್ಲಿ ತಂದೆ ನಮ್ಮನ್ನು ಬಲಗೊಳಿಸು, ರಕ್ಷಣೆ ನೀಡು, ನಮ್ಮನ್ನು ರಕ್ಷಿಸು ತಂದೆ, ನಮ್ಮನ್ನು ರಕ್ಷಿಸು ಏಸಪ್ಪ, ನಮ್ಮನ್ನು ರಕ್ಷಿಸು, ರಕ್ಷಿಸು ತಂದೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲುತ್ತಾ ಇದೆ ತಂದೆ. ಆಮೇನ್.